ಜೂನ್ನಲ್ಲಿ ಸಿಗಲಿದೆ ಈ ಸ್ಟಾಕ್ಸ್ಗಳಿಗೆ ಡಿವಿಡೆಂಡ್. 4 SPACE STOCKS Details. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು keshav prasad. ವೀಕ್ಷಕರೇ, 2025ರ ಜೂನ್ ತಿಂಗಳಿನಲ್ಲಿ ಪ್ರಮುಖ ಮತ್ತು ಜನಪ್ರಿಯ ಷೇರುಗಳಿಗೆ ಡಿವಿಡೆಂಡ್ ಘೋಷಣೆ ಆಗಲಿದೆ. ಡಿವಿಡೆಂಡ್ ಅನ್ನು ಕಂಪನಿಗಳು ನೇರವಾಗಿ ಷೇರುದಾರರ ಬ್ಯಾಂಕ್ ಖಾತೆಗೆ ಜಮೆ ಮಾಡುತ್ತೆ. ಆದ್ದರಿಂದ ಡಿವಿಡೆಂಡ್ ಡಿಕ್ಲೇರ್ ಆದಾಗ ಷೇರು ಹೂಡಿಕೆದಾರರು ಆಸಕ್ತಿಯಿಂದ ಗಮನಿಸ್ತಾರೆ. ಎರಡನೇದಾಗಿ, ಡಿವಿಡೆಂಡ್ ಘೋಷಣೆಯಾದ ಬಳಿಕ ರೆಕಾರ್ಡ್ ಡೇಟ್ ಕೂಡ ಪ್ರಕಟಿಸ್ತಾರೆ. ಆ ರೆಕಾರ್ಡ್ ಡೇಟ್ನ ಒಳಗಡೆ ಷೇರುಗಳನ್ನು ಖರೀದಿಸುವವರಿಗೆ ಡಿವಿಡೆಂಡ್ ಕೂಡ ಸಿಗುತ್ತೆ. ಆದ್ದರಿಂದ ಡಿವಿಡೆಂಡ್ ಘೋಷಣೆಯಾದ ತಕ್ಷಣ ಷೇರುಗಳನ್ನು ರೆಕಾರ್ಡ್ ಡೇಟ್ನೊಳಗೆ ಖರೀದಿಸುವವರು ಇದ್ದಾರೆ. ಹೆಚ್ಚು ಡಿವಿಡೆಂಡ್ ಘೋಷಿಸುವ ಷೇರುಗಳು ಸಾಮಾನ್ಯವಾಗಿ ಹೂಡಿಕೆದಾರರನ್ನು ಆಕರ್ಷಿಸುತ್ತೆ. ಆದರೆ ಉತ್ತಮ ಆದಾಯ, ಲಾಭ, ನಾಯಕತ್ವ ಇರುವ ಕಂಪನಿಯು ಉತ್ತಮ ಡಿವಿಡೆಂಡನ್ನು ಕೂಡ ನೀಡಿದರೆ ಷೇರುದಾರರಿಗೆ ಹೆಚ್ಚು ಲಾಭದಾಯಕ ಆಗುತ್ತೆ ಮತ್ತು ಅದೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಕ್ವಾಲಿಟಿ ಮತ್ತು ಪ್ರಾಫಿಟ್ ಎರಡೂ ಕೂಡ ಗ್ರಾಹಕರಿಗೆ ಅನುಕೂಲ ಆಗುತ್ತೆ. ಈಗ 2025ರ ಜೂನ್ನಲ್ಲಿ ಯಾವ ಕಂಪನಿಗಳು ಡಿವಿಡೆಂಡ್ ನೀಡಲು ಉದ್ದೇಶಿಸಿದೆ ಎಂಬುದನ್ನು ಈ ಎಪಿಸೋಡ್ನಲ್ಲಿ ನಾವು ನೋಡೋಣ. ಮೊದಲನೇದಾಗಿ TCS, Tata Consultancy Service. ಇದು ಪ್ರತಿ ಷೇರಿಗೆ 30 ರೂಪಾಯಿಗಳ ಡಿವಿಡೆಂಡ್ ಅನ್ನು ಅನೌನ್ಸ್ ಮಾಡಿದೆ. ಇದರ ರೆಕಾರ್ಡ್ ದಿನಾಂಕ ಜೂನ್ 4, 2025. ದೇಶದ ನಂಬರ್ 1 IT software ಕಂಪನಿಯಾದ TCS 2024-25ರ ಸಾಲಿನ ಅಂತಿಮ ಡಿವಿಡೆಂಡ್ ಆಗಿ ಪ್ರತಿ ಷೇರಿಗೆ 30 ರೂಪಾಯಿ ಡಿವಿಡೆಂಡ್ ಅನ್ನು ನೀಡಲಿದೆ. ಕಳೆದ ಏಪ್ರಿಲ್ 30ರಂದು ಈ ವಿಷಯವನ್ನು ಕಂಪನಿ ಡಿಕ್ಲೇರ್ ಮಾಡಿತ್ತು. ಟಾಟಾ ಸಮೂಹದ TCS ತನ್ನ ಷೇರುದಾರರಿಗೆ ನಿರಂತರವಾಗಿ ಡಿವಿಡೆಂಡ್ ವಿತರಿಸ್ತಾನೇ ಇದೆ. 2004ರಿಂದ ಈಚೆಗೆ TCS 89 ಸಲ ಡಿವಿಡೆಂಡ್ ಅನ್ನು ಷೇರುದಾರರಿಗೆ ಕೊಟ್ಟಿದೆ. ಎರಡನೇ ಕಂಪನಿ HDFC bank. ಇದು ಪ್ರತಿ ಷೇರಿಗೆ 22 ರೂಪಾಯಿ ಡಿವಿಡೆಂಡ್ ಅನ್ನು ಅನೌನ್ಸ್ ಮಾಡಿದೆ. ಇದರ ರೆಕಾರ್ಡ್ ದಿನಾಂಕ ಯಾವುದಪ್ಪ ಅಂತಂದರೆ ಜೂನ್ 27, 2025. ಖಾಸಗಿ ವಲಯದ HDFC bank ಡಿವಿಡೆಂಡ್ ಅನ್ನು ಅನೌನ್ಸ್ ಮಾಡಿದ್ದು ಷೇರು ವಿಭಜನೆ ಬಳಿಕ ದೊಡ್ಡ ಮೊತ್ತದ ಡಿವಿಡೆಂಡ್ ಆಗಿದೆ. ಬ್ಯಾಂಕ್ 2003ರಿಂದ ಈಚೆಗೆ 24 ಸರ್ತಿ ಡಿವಿಡೆಂಡ್ ಅನ್ನು ಅನೌನ್ಸ್ ಮಾಡಿದೆ. ಏಷ್ಯನ್ ಪೇಂಟ್ಸ್ ಬಗ್ಗೆ ನೋಡೋಣ. ಮುಂದೆ ಷೇರು ಇದು ಪ್ರತಿ ಷೇರಿಗೆ 20 ರೂಪಾಯಿ ಡಿವಿಡೆಂಡ್ ಅನ್ನು ಅನೌನ್ಸ್ ಮಾಡಿದ್ದು ಇದರ ರೆಕಾರ್ಡ್ ಡೇಟ್ ಜೂನ್ 25, 2025. ಭಾರತದಲ್ಲಿ ಮುಂಚೂಣಿಯಲ್ಲಿರುವ ಪೇಂಟ್ ತಯಾರಿಕಾ ಕಂಪನಿ ಏಷ್ಯನ್ ಪೇಂಟ್ಸ್ ಆಗಿದೆ. ಜಗತ್ತಿನಲ್ಲೇ ಟಾಪ್ 10 ಡೆಕೋರೇಟಿವ್ ಕೋಟಿಂಗ್ ಕಂಪನಿಗಳಲ್ಲಿ ಇದು ಒಂದು. 2002ರಿಂದ ಈಚೆಗೆ 50 ಸಲ ಕಂಪನಿಯು ಡಿವಿಡೆಂಡ್ ಅನ್ನು ಕೊಟ್ಟಿದೆ.
ಇನ್ನು L&T technology. L&T technology ಪ್ರತಿ ಷೇರಿಗೆ 38 ರೂಪಾಯಿಗಳ ಡಿವಿಡೆಂಡ್ ಅನೌನ್ಸ್ ಮಾಡಿದ್ದು, ಇದರ ರೆಕಾರ್ಡ್ ದಿನಾಂಕ ಜೂನ್ 6, 2025 ಆಗಿದೆ. L&T technology ಕಂಪನಿಯು ಎಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಸರ್ವಿಸನ್ನು ಕೊಡುತ್ತೆ. Digital engineering, embedded systems, engineering analytics, plant engineering ಇತ್ಯಾದಿ ಕ್ಷೇತ್ರಗಳಲ್ಲಿ ಸೇವೆಯನ್ನು ಕೊಡುತ್ತೆ. 25ಕ್ಕೂ ಹೆಚ್ಚು ದೇಶಗಳಲ್ಲಿ ಈ ಕಂಪನಿ ಕಾರ್ಯನಿರ್ವಹಿಸುತ್ತೆ. 2016ರಿಂದ ಈಚೆಗೆ ಕಂಪನಿಯು 19 ಸಲ ಡಿವಿಡೆಂಡ್ ಕೊಟ್ಟಿದೆ. ಇನ್ನು L&T company dividend ಪ್ರತಿ ಷೇರಿಗೆ 34 ರೂಪಾಯಿ ಅನೌನ್ಸ್ ಮಾಡಿದ್ದು, ಇದರ ರೆಕಾರ್ಡ್ ದಿನಾಂಕ ಜೂನ್ 3 ಆಗಿದೆ. ಎಂಜಿನಿಯರಿಂಗ್ ವಲಯದ ದಿಗ್ಗಜ ಕಂಪನಿ ಇದು. ಲಾರ್ಸನ್ ಆ್ಯಂಡ್ ಟುಬ್ರೋ ಅಂತ ಎನ್ನ ಫುಲ್ ನೇಮ್. L&T ಕಂಪನಿಯು ಎಂಜಿನಿಯರಿಂಗ್, ನಿರ್ಮಾಣ, ಮ್ಯಾನುಫ್ಯಾಕ್ಚರಿಂಗ್ ಟೆಕ್ನಾಲಜಿ, IT, ಹಣಕಾಸು ಸೇವೆ ಇತ್ಯಾದಿಗಳನ್ನು ಒದಗಿಸುತ್ತೆ. 2003ರಿಂದ 29 ಸಲ ಡಿವಿಡೆಂಡನ್ನು ಕಂಪನಿ ವಿತರಿಸಿದೆ. ಇನ್ನು HDFC asset management company, ಇದು ಪ್ರತಿ ಷೇರಿಗೆ 90 ರೂಪಾಯಿ ಡಿವಿಡೆಂಡನ್ನು ಅನೌನ್ಸ್ ಮಾಡಿದ್ದು, ಈಗ ಇದರ ರೆಕಾರ್ಡ್ ದಿನಾಂಕ ಜೂನ್ 6, 2025 ಆಗಿದೆ. HDFC asset management company ಅಂತಂದರೆ ಮ್ಯೂಚುವಲ್ ಫಂಡ್ಗಳನ್ನು ನಿರ್ವಹಿಸುವಂತಹ ಸಂಸ್ಥೆಯಾಗಿದ್ದು, ಹಲವು ಮ್ಯೂಚುವಲ್ ಫಂಡ್ ಸ್ಕೀಮ್ಗಳನ್ನು ಇದು ಒಳಗೊಂಡಿದೆ. ವೀಕ್ಷಕರೇ, ಕಳೆದ ಶುಕ್ರವಾರ ಏಷ್ಯಾದ ಬಹುತೇಕ ಶೇರ್ ಮಾರ್ಕೆಟ್ಗಳಲ್ಲಿ ಸೂಚ್ಯಂಕಗಳು ಏರಿಕೆಯನ್ನು ದಾಖಲಿಸಿತು. ಇದು ಭಾರತೀಯ ಸ್ಟಾಕ್ಸ್ ಮಾರ್ಕೆಟ್ ಮೇಲೆ ಕೂಡ ಒಂದು ರೀತಿ ಸಕಾರಾತ್ಮಕ ಪ್ರಭಾವವನ್ನು ಬೀರಿದೆ. ಎರಡನೇದಾಗಿ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ದರ ಇಳಿಕೆ ಆಗ್ತಾ ಇದೆ. ಇದು ಭಾರತಕ್ಕೂ ಪ್ಲಸ್ ಪಾಯಿಂಟ್. ಒಪೆಕ್ ದೇಶಗಳು ತೈಲೋತ್ಪಾದನೆಯನ್ನು ಮತ್ತಷ್ಟು ಹೆಚ್ಚಿಸುವ ಸಾಧ್ಯತೆ ಇದ್ದು, ಇದು ಮಾರುಕಟ್ಟೆಗೆ ಒಂದು ರೀತಿಯಲ್ಲಿ ಪಾಸಿಟಿವ್ ಆಗಿ ಪರಿಣಮಿಸಿದೆ. ವೀಕ್ಷಕರೇ, ಕಳೆದೊಂದು ದಶಕದಿಂದ ಈಚೆಗೆ, ಅಂದರೆ ಲಾಸ್ಟ್ ಒಂದು 10 ವರ್ಷಗಳಲ್ಲಿ ಭಾರತದಲ್ಲಿ ಬಾಹ್ಯಾಕಾಶ ವಲಯ ಬಹಳ ವೇಗವಾಗಿ ಬೆಳೀತಾ ಇದೆ. ಸ್ಪೇಸ್ ಇಂಡಸ್ಟ್ರಿ ಅನ್ನುವಂಥದ್ದು ಈಗ ಕೇವಲ ಸರ್ಕಾರದ ಪ್ರಾಬಲ್ಯ ಇರುವಂತಹ ಒಂದು ಉದ್ದಿಮೆಯಾಗಿ ಉಳಿದಿಲ್ಲ. ವೇಗವಾಗಿ ಬೆಳೀತಾ ಇರುವಂತಹ ಕಮರ್ಷಿಯಲ್ ಸೆಕ್ಟರ್ ಆಗಿ ಇದು ಬೆಳೆದಿದೆ. ಇದು ರಿಸರ್ಚ್ ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಇದನ್ನು ಆಧರಿಸಿರುವಂಥದ್ದು. ಖಾಸಗಿ ಹೂಡಿಕೆ ಕೂಡ ಇಲ್ಲಿ ಜೋರಾಗಿ ನಡೀತಾ ಇದೆ. ಸ್ಪೇಸ್ ರೇಸ್ನಲ್ಲಿ ಖಾಸಗಿ ವಲಯದ ಕಂಪನಿಗಳು ಕಂಡು ಬರ್ತಾ ಇದೆ. ಅಂದರೆ ಸರ್ಕಾರದ ಪಾಲಿಸಿಗಳು ಅದಕ್ಕೆ ಪೂರಕವಾಗಿದೆ. ಗ್ಲೋಬಲ್ ಸ್ಪೇಸ್ ಎಕನಾಮಿಯು 2040ರ ವೇಳೆಗೆ $1 ಟ್ರಿಲಿಯನ್ ಏರಿಕೆ ಆಗುವಂತಹ ನಿರೀಕ್ಷೆ ಇದೆ ಮತ್ತು ಇದರಲ್ಲೂ ಕೂಡ ಭಾರತ ದಾಪುಗಾಲ್ಗಿಡ್ತಾ ಇದೆ. ಈಕ್ವಿಟಿ ಮಾಸ್ಟರ್ ಪ್ರಕಾರ ಇದೀಗ 4 ಸ್ಪೇಸ್ ಶೇರ್ಗಳನ್ನು ಲಿಸ್ಟ್ ಮಾಡಿದ್ದು, ಉಪಯುಕ್ತ ಮಾಹಿತಿ ಇದರಲ್ಲಿದೆ. ಮೊದಲನೇದಾಗಿ Apollo micro system. Apollo micro system ಕಂಪನಿಯು ಷೇರಿನ ಈಗಿನ ದರ 136 ರೂಪಾಯಿ ಆಗಿದ್ದು, 5 ವರ್ಷ ಹಿಂದಿನ ದರ 9 ರೂಪಾಯಿ ಇತ್ತು. ನೋಡಿ, 9ರಿಂದ 136 ರೂಪಾಯಿಗೆ ಏರಿಕೆ ಆಗಿತ್ತು. ಇದರ ಮಾರ್ಕೆಟ್ ಕ್ಯಾಪ್ ಬಂದ್ಬಿಟ್ಟು 4,250 ಕೋಟಿ ರೂಪಾಯಿ.
Apollo Micro Systems electronics ಮತ್ತು ಎಲೆಕ್ಟ್ರಾನಿಕ್ ಮೆಕ್ಯಾನಿಕಲ್ ಸೊಲ್ಯೂಷನ್ಗಳ ಡಿಸೈನ್, ಡೆವಲಪ್ಮೆಂಟ್, ಅಸೆಂಬ್ಲಿ ಮತ್ತು ಟೆಸ್ಟಿಂಗ್ ಸರ್ವಿಸನ್ನು ಕೊಡುತ್ತೆ. ಈ ಕಂಪನಿಯು ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸರ್ವಿಸ್ ಇರ್ಬೋದು, PCB ಫ್ಯಾಬ್ರಿಕೇಷನ್ನು, ಎಂಬೆಡೆಡ್ ಸಾಫ್ಟ್ವೇರ್ ಡಿಸೈನ್ ಮತ್ತು ಡೆವಲಪ್ಮೆಂಟ್ ಸರ್ವಿಸನ್ನು ಕೂಡ ಕೊಡುತ್ತೆ. ಏರೋಸ್ಪೇಸ್ ಸಿಸ್ಟಮ್ಸ್ ಇರ್ಬೋದು, ಗ್ರೌಂಡ್ ಡಿಫೆನ್ಸ್ ಇರ್ಬೋದು, ಸ್ಪೇಸ್ ಏವಿಯಾನಿಕ್ಸ್ ಸಿಸ್ಟಮ್ ಇರ್ಬೋದು, ಹೋಮ್ಲ್ಯಾಂಡ್ ಸೆಕ್ಯೂರಿಟಿ, ಟ್ರಾನ್ಸ್ಪೋರ್ಟೇಷನ್ ಸರ್ವಿಸನ್ನು ಕೂಡ ಇದು ಕೊಡುತ್ತೆ. ಇದರ ಉತ್ಪಾದನಾ ಘಟಕವು ಹೈದರಾಬಾದ್ನಲ್ಲಿದೆ. 300ಕ್ಕೂ ಹೆಚ್ಚು ಉದ್ಯೋಗಿಗಳು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕಂಪನಿಯ ಕಸ್ಟಮರ್ ಯಾರಂತ ಅಂದರೆ DRDO, L&T, Indian Army, Indian Navy, Adani Group, ಹೀಗೆ ದೊಡ್ಡ ದೊಡ್ಡ ಕಸ್ಟಮರ್ಸ್ ಇದಕ್ಕಿದ್ದಾವೆ. ಇನ್ನು Bharat Electronics ಶೇರಿನ ಈಗಿನ ದರ 384 ರೂಪಾಯಿ. 5 ವರ್ಷದ ಹಿಂದೆ ಕೇವಲ 21 ರೂಪಾಯಿ ಇತ್ತು. ಬೆಂಗಳೂರು ಮೂಲದ Bharat Electronics ಅಥವಾ BEL 1954ರಲ್ಲಿ ಆರಂಭವಾದಂತಹ ಸಾರ್ವಜನಿಕ ವಲಯದ defence company. Aerospace, avionics, satellite communication ಇಂಡಸ್ಟ್ರಿನಲ್ಲಿ ಇದು ಗಣನೀಯವಾದ ಸೇವೆಯನ್ನು ಕೊಡ್ತಾ ಇದೆ. 2024ರಂದು ಹೋದ ವರ್ಷ 19,820 ಕೋಟಿ ರೂಪಾಯಿ ಆದಾಯವನ್ನು ಗಳಿಸಿತ್ತು. ಅಡ್ವಾನ್ಸ್ಡ್ ಎಲೆಕ್ಟ್ರಾನಿಕ್ಸ್ ಪ್ರಾಡಕ್ಟ್ ಮತ್ತು ಏರೋಸ್ಪೇಸ್ ಅಪ್ಲಿಕೇಶನ್ಗಳನ್ನು ಇದು ತಯಾರಿಸುತ್ತೆ. ಭಾರತ ಸರ್ಕಾರದಿಂದ ನವರತ್ನ ಅನ್ನುವಂತಹ ಮಾನ್ಯತೆಯನ್ನು ಕೂಡ ಪಡೆದಿದೆ. ನೋಡಿ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿ ಬಳಿಕ ಪಾಕಿಸ್ತಾನದಲ್ಲಿನ ಉಗ್ರರ ಶಿಬಿರಗಳು ಮತ್ತು ವಾಯುನೆಲೆಗಳನ್ನು ಗುರಿಯಾಗಿಸಿ ನಡೆಸಿದಂತಹ ಭಾರತೀಯ ಸೇನೆಯ ಕಾರ್ಯಾಚರಣೆಯಲ್ಲಿ Bharat Electronics ನಿರ್ಣಾಯಕ ಕೊಡುಗೆಯನ್ನು ಸಲ್ಲಿಸಿತ್ತು. ಡಿಫೆನ್ಸ್ ಸಿಸ್ಟಮ್ಸ್ ಅನ್ನು ಬಲಪಡಿಸುವಲ್ಲಿ Bharat Electronics ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದೆ. ಈ ವರ್ಷ Bharat Electronics ಎಕ್ಸ್ಟ್ರಾ ಹೆಚ್ಚುವರಿಯಾಗಿ 27,000 ಕೋಟಿ ರೂಪಾಯಿಗಳ ಆರ್ಡರ್ಗಳನ್ನು ಪಡೆಯುವಂಥ ನಿರೀಕ್ಷೆ ಇದೆ. ಒಟ್ಟು ಆರ್ಡರ್ ಮೊತ್ತ 50,000 ಕೋಟಿ ರೂಪಾಯಿ ದಾಟುವಂಥ ಸಾಧ್ಯತೆ ಇದೆ. ಇನ್ನು Data Patterns India. Data Patterns India ಇದರ ಶೇರಿನ ಈಗಿನ ದರ 2,712 ರೂಪಾಯಿ. 5 ವರ್ಷ ಹಿಂದೆ ಕೇವಲ 755 ರೂಪಾಯಿ ದರದಲ್ಲಿತ್ತು. ಚೆನ್ನೈ ಮೂಲದ ಈ Data Patterns India integrated defence ಮತ್ತು ಏರೋಸ್ಪೇಸ್ ಎಲೆಕ್ಟ್ರಾನಿಕ್ಸ್ ಸರ್ವಿಸ್ ಕಂಪನಿಯಾಗಿದೆ. Data Patterns ಕಂಪನಿಯು ATA, ATE and test system ಇರ್ಬೋದು, ಎಲೆಕ್ಟ್ರಾನಿಕ್ ವಾರ್ಫೇರ್ ಇರ್ಬೋದು, cockpit and rugged displays, radar and radar subsystems, space systems ಮೊದಲಾದ ಪ್ರಾಡಕ್ಟ್ಗಳನ್ನು ಕೊಡುತ್ತೆ. ಬ್ರಹ್ಮೋಸ್ ಮಿಸೈಲ್ ನೀವು ಕೇಳೇ ಇರ್ತೀರಾ ಮತ್ತು ತೇಜಸ್ ಅದನ್ನು ಕೂಡ ಕೇಳಿರ್ತೀರಾ. ಈ ಫೈಟರ್ ಜೆಟ್ನಲ್ಲಿ ಡೇಟಾ ಪ್ಯಾಟರ್ನ್ಸ್ನ ಪಾತ್ರ ಕೂಡ ಇದೆ. ಇನ್ನು MTAR Technologies. MTAR Technologies ಶೇರಿನ ಈಗಿನ ದರ 1,659 ರೂಪಾಯಿ. 5 ವರ್ಷ ಹಿಂದೆ 1,017 ರೂಪಾಯಿ ಇತ್ತು. ಇದು ಹೈದರಾಬಾದ್ ಮೂಲದ ಕಂಪನಿಯಾಗಿದ್ದು, MTAR Technologies Limited ಕಂಪನಿಯು ಡಿಫೆನ್ಸ್, ಸ್ಪೇಸ್, ನ್ಯೂಕ್ಲಿಯರ್ ಪ್ರೋಗ್ರಾಮ್ಗೆ ಬೇಕಾದಂತಹ ನಿರ್ಣಾಯಕವಾದಂತಹ ಬಿಡಿಭಾಗಗಳನ್ನು ಕೊಡುತ್ತೆ. ಇದು ಲಿಕ್ವಿಡ್ ಪ್ರೊಪಲ್ಷನ್ ಎಂಜಿನ್ಗಳಿರ್ಬೋದು, ಕ್ರಯೋಜನಿಕ್ ಇಂಜಿನ್ಗಳು, ಸಬ್ಸಿಸ್ಟಮ್ಸು, ಸ್ಪೇಸ್ ಲಾಂಚ್ ವೆಹಿಕಲ್ಸ್ ಇತ್ಯಾದಿ ಯೋಜನೆಗಳಿಗೆ ಬೇಕಾಗುವಂತಹ ಉಪಕರಣಗಳನ್ನು, ಅಪ್ಲಿಕೇಶನ್ಗಳು ಕೂಡ ತಯಾರಿಸಿ ಸಪ್ಲೈ ಮಾಡುತ್ತೆ.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲ್ನ ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.